Hi friends, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನಲ್ಲಿ ಮನೆಯಲ್ಲೇ ಸಿಗುವಂಥ ಎರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಮ್ಮ ಫೇಸ್ನ ಹೇಗೆ ಇನ್ಸ್ಟ್ಯಾಂಟ್ ಗ್ಲೋ ಪಡೆಯೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ ಎರಡು ಇಂಗ್ರೀಡಿಯೆಂಟ್ಸ್ ಯಾವುದೆಂದರೆ ಬಾಳೆಹಣ್ಣು ಮತ್ತು ಜೇನುತುಪ್ಪ. ಬಾಳೆಹಣ್ಣಿನಲ್ಲಿ ವಿಟಮಿನ್ ಎ ಇರುತ್ತೆ ಆ್ಯಂಡ್ ಎಕ್ಸೆಸ್ ಆಫ್ ಆಯಿಲ್ನ ಕೂಡ ರಿಮೂವ್ ಮಾಡುತ್ತೆ, ಸ್ಕಿನ್ ಮಾಯಿಶ್ಚರ್ ಆ್ಯಂಡ್ ಸಾಫ್ಟ್ ಮಾಡುತ್ತೆ, ವ್ರಿಂಕಲ್ಸ್ನ ಕಂಟ್ರೋಲ್ ಮಾಡುತ್ತೆ, ಅಂದರೆ ಮುಖದಲ್ಲಿ ಬರುವಂಥ ಸುಕ್ಕನ್ನು ಕೂಡ ಕಡಿಮೆ ಮಾಡ್ತಾ ಹೋಗುತ್ತೆ. ಇನ್ನು ಜೇನುತುಪ್ಪದಲ್ಲಿ ಆ್ಯಂಟಿಸೆಪ್ಟಿಕ್ ಆ್ಯಂಡ್ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳನ್ನು ಹೊಂದಿರುತ್ತೆ, ಪಿಂಪಲ್ ಮಾರ್ಕ್ಸ್ ಕಡಿಮೆ ಮಾಡ್ತಾ ಹೋಗುತ್ತೆ, ಸ್ಕಿನ್ ಲೈಟನ್ ಮಾಡುತ್ತೆ, ಮಾಯಿಶ್ಚರ್ ಆ್ಯಂಡ್ ಹೈಡ್ರೇಟ್ ಮಾಡುತ್ತೆ ಸ್ಕಿನ್ನ ಕೂಡ. ಬಾಳೆಹಣ್ಣು ಜೇನುತುಪ್ಪ ಎರಡೂ ಕೂಡ ನಿಮಗೆ ಈಸಿಯಾಗಿ ಸಿಗುವಂಥದ್ದು. ಫಸ್ಟು ಬಾಳೆಹಣ್ಣನ್ನು ಪೇಸ್ಟ್ ರೀತಿಯಾಗಿ ಮಾಡ್ಕೊಳ್ಬೇಕು. ನಿಮ್ಮ ಫೇಸ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನು. ಅದಕ್ಕೆ ಜೇನುತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ನೀವು ಇಲ್ಲಿ ಅರ್ಧ ಬಾಳೆಹಣ್ಣನ್ನ ತೊಗೊಂಡಿದ್ದೀರಾ ಅಂದರೆ ಒನ್ ಟೇಬಲ್ ಸ್ಪೂನ್ ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಚಿ fifteen to twenty minutes dry ಆಗೋದಕ್ಕೆ ಬಿಟ್ಟು ಫೇಸ್ನ ವಾಶ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಫೇಸ್ ಡಲ್ ಆಗಿದ್ದರೆ ಇನ್ಸ್ಟ್ಯಾಂಟ್ ಗ್ಲೋ ಬರುತ್ತೆ ಆ್ಯಂಡ್ ಸಾಫ್ಟ್ ಕೂಡ ಆಗುತ್ತೆ. ಇದನ್ನು weekly two or three times ಕೂಡ ಮಾಡಬಹುದು. ಈ ನ್ಯಾಚುರಲ್ ಆಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಇನ್ನು ತುಂಬಾ ಕ್ರೀಮ್ಸ್ ಕೂಡ ಬಂದಿದೆ ಫೇಸ್ ಗ್ಲೋ ಆಗೋದಕ್ಕೆ ಅಂತಲೇ. ಬಟ್ ಆ ಕ್ರೀಮ್ಸ್ನ ಯೂಸ್ ಮಾಡೋದ್ರಿಂದ ಫೇಸ್ ಗ್ಲೋ ಆಗುತ್ತೆ, ಆದರೆ ಅದನ್ನು ಯೂಸ್ ಮಾಡಿ ಬಿಟ್ಟ ನಂತರ ಮತ್ತೆ ನಮ್ಮ ಫೇಸ್ ಮೊದಲಿನ ಥರನೇ ಸಹಜ ಸ್ಥಿತಿಗೆ ಬರುತ್ತೆ. ಆದ್ದರಿಂದ ನಾವು ಯಾಕೆ ಮನೆಯಲ್ಲೇ ನ್ಯಾಚುರಲ್ ಆಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಇನ್ಸ್ಟ್ಯಾಂಟ್ ಗ್ಲೋನ ಪಡ್ಕೊಳ್ಬಾರ್ದು? ಖಂಡಿತ ಟ್ರೈ ಮಾಡಿ, ಗುಡ್ ರಿಸಲ್ಟ್ ಬರುತ್ತೆ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.